ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಗವಂತನನ್ನ ಪಡೆಯಲು ಅಂದ್ರೆ ಈಶ್ವರ ಪ್ರಾಪ್ತಿಗಾಗಿ ಪೂಜೆ ಮಾಡುವುದು ಸರಿಯೋ ಅಥವಾ ಧ್ಯಾನಾಭ್ಯಾಸ ಮಾಡುವುದು ಸರಿಯೋ? ಈಗ ಎಷ್ಟು ಜನಕ್ಕೆ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ, ಕೆಲವರಿಗೆ ಧ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈಶ್ವರ ಪ್ರಾಪ್ತಿಗಾಗಿ, ಭಗವಂತನ ಪ್ರಾಪ್ತಿಗಾಗಿ ಏನನ್ನ ಮಾಡಿದ್ರೆ ಸರಿ, ಯಾವುದರಿಂದ ನಾವು ಭಗವಂತನನ್ನ ಪಡೆಯಬಹುದು, ಭಗವಂತನನ್ನ ದರ್ಶಿಸಬಹುದು, ಭಗವಂತನಲ್ಲಿ ನಾವು ಒಂದು ಕೃಪೆಯನ್ನ ಪಡೆಯುವ ನಿಟ್ಟಿನಲ್ಲಿ ಸಾಗಬಹುದು, ಈ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಪೂಜೆಗೆ ಅದರದೇ ಆದಂತಹ ತನ್ನ ಮಹತ್ವ ಇದೆ, ಧ್ಯಾನಕ್ಕೆ ಅದರದೇ ಆದಂತಹ ತನ್ನ ಮಹತ್ವ ಇದೆ. ಸಾಮಾನ್ಯ ಜೀವನವನ್ನ ಆಚರಣೆಯನ್ನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ದೇಹದ ಸ್ಥಿತಿ, ಮನಸ್ಥಿತಿ, ಜೀವನದ ಸ್ಥಿತಿಯನ್ನ ನಾವು ಪರಿಗಣನೆಗೆ ತೆಗೆದುಕೊಂಡು ಆ ಪರಿಗಣನೆಯ ಅನ್ವಯ ಪೂಜಾ ಕೈಂಕರ್ಯವನ್ನ ಮಾಡ್ತಕ್ಕಂಥ ವಿಧಾನಕ್ಕೆ ಸಂಬಂಧಪಟ್ಟಂತೆ ಧ್ಯಾನ ವಿಧಿ ಎಂಬತಕ್ಕಂಥದ್ದೇನಿದೆ ಇದೊಂದು ಶ್ರೇಷ್ಠ ಸ್ಥಿತಿ ಆಗಿದೆ. ಅದಕ್ಕೆ ಹೋಲಿಸಿದ್ರೆ ಭಕ್ತಿಯ ಸ್ಥಿತಿ ಎಂಬತಕ್ಕಂಥದ್ದೇನಿದೆ ಇದು ಎಲ್ಲಾ ಜೀವಗಳು ಆಚರಣೆಯನ್ನ ಮಾಡಬಲ್ಲಂತಹ ಕಾರ್ಯವಿಧಾನ ಈ ಭಕ್ತಿ ಆಚರಣೆ ಆಗಿದೆ. ಎಲ್ಲ ಜೀವಗಳು ಭೌತಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರು, ಅರೆ ಭೌತಿಕ ಅರೆ ಆಧ್ಯಾತ್ಮಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರು, ಹಾಗೆ ಆಧ್ಯಾತ್ಮಿಕ ಆಚರಣೆಯನ್ನ ಮಾಡ್ತಕ್ಕಂಥವರು ಕೂಡ ಈ ಪೂಜೆ ಕೈಂಕರ್ಯ ಜಪ ತಪಗಳನ್ನು ಮಾಡಲು ಸಾಧ್ಯ ಇದೆ. ಇದು ಹೆಚ್ಚಿನ ಜನರ ವ್ಯಾಪ್ತಿಯನ್ನ ಹೊಂದಿದೆ. ಹಾಗೆಯೇ ಧ್ಯಾನ ವಿಧಾನವನ್ನ ನೀವು ತೆಗೆದುಕೊಂಡಂತಹ ಪಕ್ಷದಲ್ಲಿ ಧ್ಯಾನ ವಿಧಾನದಲ್ಲಿ ಭಕ್ತಿಯ ವಿಧಾನಕ್ಕಿಂತ ಹೆಚ್ಚು ಕ್ಷಮತೆ, ಹೆಚ್ಚು ಸಮರ್ಪಣೆ ಬೇಕಾಗತ್ತೆ. ಆ ಕಾರಣದಿಂದ ಧ್ಯಾನಾಭ್ಯಾಸವನ್ನ ಮಾಡುವುದರಿಂದಲೂ ಕೂಡ ಈಶ್ವರ ಪ್ರಾಪ್ತಿ ಆಗತ್ತೆ. ಇದು ಉಚ್ಚ ಶ್ರೇಣಿಯ ಕಾರ್ಯ. ಹಾಗಾಗಿ ಶ್ರೀಮನ್ನಾರಾಯಣ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ರೂಪದಲ್ಲಿ ಹೇಳುತ್ತೆ, ಮೊದಲನೇದಾಗಿ ಕರ್ಮಯೋಗ, ಜ್ಞಾನಯೋಗ, ನಂತರದಲ್ಲಿ ಭಕ್ತಿಯೋಗ ಅಂತ ಹೇಳುತ್ತೆ. ಭಕ್ತಿಯೋಗದ ನಂತರದಲ್ಲೂ ಕೂಡ ಒಂದು ಯೋಗ, ಅದು ಧ್ಯಾನ ಯೋಗ. ಹಾಗಾಗಿ ಇದರ ಶ್ರೇಣಿ ಏನಿದೆ ಇದು ಉನ್ನತ ಶ್ರೇಣಿಯಲ್ಲಿದೆ. ಯಾಕೆ ಈ ರೀತಿಯಾಗಿ ಉನ್ನತ ಶ್ರೇಣಿಯಲ್ಲಿದೆ ಅಂದ್ರೆ, ನೀವು ಗಮನಿಸಿ, ಧ್ಯಾನದ ಸ್ಥಿತಿಯಲ್ಲಿ ದೇಹ ಚಲಿಸುವುದಿಲ್ಲ, ಬುದ್ಧಿ ಚಲಿಸುವುದಿಲ್ಲ, ಜೀವ ಚಲಿಸುವುದಿಲ್ಲ. ಪೃಥ್ವಿ ಚಲಿಸುತ್ತಿದ್ದರೂ ಜೀವ ಭೂಮಂಡಲದ ಜೊತೆಗಿದೆ. ದೇಹದ ಮೂಲಕ, ಬುದ್ಧಿಯ ಜೊತೆಗಿದೆ ಕಾರ್ಯವನ್ನು ಮಾಡುವ ಮೂಲಕ, ಹಾಗೆ ಆಧ್ಯಾತ್ಮಿಕ ಲೋಕದ ಜೊತೆಗಿದೆ ಧ್ಯಾನದ ಸ್ಥಿತಿಯಲ್ಲಿರುವ ಮೂಲಕ. ಹೀಗೆ ಮೂರು ಸ್ಥಿತಿಯನ್ನು ಕೂಡ ಏಕ ಸ್ಥಿತಿಯಲ್ಲಿರ್ತಕ್ಕಂತಹ ಒಂದು ಗರಿಷ್ಠ ಮಟ್ಟದ ಸ್ಥಿತಿ ಅದಾಗಿದೆ. ಆದರೆ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಕ್ತಿ ಪೂಜೆ ಕೈಂಕರ್ಯಗಳ ಜೊತೆಗೆ ನಿಮ್ಮ ದೈನಂದಿನ ಕೆಲಸ ಕಾರ್ಯಗಳು ಕೂಡ ನಡೀತಾವೆ. ಏನಾದರೂ ಕಂಡಿಡಿಯೋದು, ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ರಕ್ಷಣಾ ಕಾರ್ಯವು ಇತ್ಯಾದಿ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ದೇಹ, ಬುದ್ಧಿ, ಶಕ್ತಿ ಇವು ಮೂರು ಕೂಡ ಏಕಕೋನ ಸ್ಥಿತಿಯಲ್ಲಿರಬೇಕು. ಧ್ಯಾನದಲ್ಲಿ ಆ ರೀತಿಯಾಗಿ ಆಗೋದಿಲ್ಲ. ಭಕ್ತಿ ಆಚರಣೆಯನ್ನ ಮಾಡಿಕೊಂಡು ಭೌತಿಕ ಜೀವನವನ್ನು ಆಚರಣೆ ಮಾಡ್ತಕ್ಕಂಥ ಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಧ್ಯಾನದ ಸಮಗ್ರ ಅಂದ್ರೆ ಧ್ಯಾನದ ವ್ಯವಸ್ಥೆಗೆಯೇ ಪೂರ್ಣ ಹೋದಾಗ, ಈಗ ಧ್ಯಾನ ಮಾಡಿಕೊಂಡು ಭೌತಿಕ ಜೀವನವನ್ನು ನಡೆಸ್ತಕ್ಕಂಥವ್ರಿದ್ದಾರೆ. ಆ ವಿಷಯಕ್ಕಲ್ಲ, ಇದು ಪೂರ್ಣ ಧ್ಯಾನಕ್ಕೆ ಸಂಬಂಧಪಟ್ಟಂತೆ ಸಮರ್ಪಿತರಾಗಿರ್ತಕ್ಕಂಥವ್ರ ವಿಷಯ. ಈಗಿದ್ದಂತಹ ಪಕ್ಷದಲ್ಲಿ ಧ್ಯಾನವನ್ನು ಮಾಡ್ತಕ್ಕಂಥವ್ರನ್ನ ನೀವು ಕರೀರಿ, ಯಾರು ಶತ್ರುಗಳು ಬಂದಿದ್ದಾರೆ, ಅವರ ದಮನವನ್ನ ಮಾಡಬೇಕು, ಯಾರು ಶತ್ರುಗಳು ದಾಳಿ ಮಾಡ್ತಕ್ಕಂಥವರಿದ್ದಾರೆ, ಹಾಗಾಗಿ ಶರೀರದ ಸದೃಢ, ಬುದ್ಧಿಯ ಸದೃಢತೆ, ಆ ಮಾನಸಿಕ ತಯಾರಿ ಮತ್ತು ಆ ಶಕ್ತಿಯನ್ನ ಬಳಸಲು ಸಮರ್ಪಕವಾಗಿ ನಡೀಬೇಕು ಅಂತ ಹೇಳಿ ಬರೋದಿಲ್ಲ. ಮಂತ್ರದಿಂದ ಮಾವಿನಕಾಯಿ ಉದುರುತ್ತದೆಯೇ ಅಂತ ನೀವು ಕೇಳಿದ್ದೀರಿ. ಈ ಜಗತ್ತೆಲ್ಲವೂ ಕೂಡ ತಂತ್ರಶಕ್ತಿಯಿಂದಲೇ ನಿರ್ಮಾಣವಾಗಿ ತಾಂತ್ರಿಕ ಕಾರ್ಯದಿಂದಾನೇ ನಡೆಯುತ್ತೆ. ಒಂದು ಬೀಜವನ್ನ ನಾವು ಭೂಮಿಗೆ ನೆಟ್ಟಂತಹ ಸಂದರ್ಭದಲ್ಲಿ ಅದು ಗಿಡವಾಗಿ, ಅದು ಒಂದು ಏನ್ ಹೇಳ್ತಾರೆ ಅದಕ್ಕೆ, ಮೊಳಕೆ ಒಡೆದು ಅದು ಮೇಲೆ ಬರ್ಬೇಕಂದ್ರೆ ಅದು ತಂತ್ರ. ನಂತರದಲ್ಲಿ ಅದೊಂದು ಗಿಡವಾಗಿ ಬೆಳೆದು ಆ ಗಿಡದಲ್ಲಿ ಎಲೆ, ಕಾಯಿ, ಹೂವು, ನಂತರದಲ್ಲಿ ಆ ಕಾಯಿ ಆಗಿ ಹಣ್ಣಾಗಬೇಕು ಅಂದ್ರೆ ಆ ಕ್ರಿಯೆ ಎಲ್ಲವೂ ಕೂಡ ತಂತ್ರ. ಮಾವಿನಕಾಯಿ ಮಂತ್ರದಿಂದ ಮಾವಿನಕಾಯಿ ಉದುರುತ್ತೆ, ಉದುರುತ್ತೆ. ಮಂತ್ರದಿಂದ ಮಾವಿನಕಾಯಿ ಉದುರುತ್ತೆ, ಉದುರುತ್ತೆ. ಪ್ರಶ್ನೆ ಅದಾದ್ರೂ ಉತ್ತರ ಇದೆ, ಉದುರುತ್ತೆ. ಯಾಕೆಂದ್ರೆ ಅದರ ನಿರ್ಮಾಣವೇ ತಂತ್ರ. ಹೇಗೆ? ಅದರ ನಿರ್ಮಾಣವೇ ತಂತ್ರ. ಹಾಗಾದ್ರೆ ಮಂತ್ರದಿಂದ ಮಾವಿನಕಾಯಿ ಹೇಗೆ ಉದುರುತ್ತೆ? ಆ ಮಾವಿನ ಮರ ಅಲ್ಲಿದೆ, ಮಾವಿನಕಾಯಿ ಅಲ್ಲಿದೆ. ನನ್ನ ಶಕ್ತಿ ಊರ್ಜೆಯನ್ನ ಯಾರು ಉದುರಿಸೋರು ಇರ್ತಾರೆ ಮಂತ್ರಶಕ್ತಿ ಮೂಲಕ. ನನ್ನ ಶಕ್ತಿ ಊರ್ಜೆಯನ್ನ ಮಾವಿನ ಮರವನ್ನು ದಾಟಿ ವಿಸ್ತರಿಸಿದ್ದೇನೆ.
ನನ್ನ ಈ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದ ವೈಬ್ರೇಷನ್ ವ್ಯಾಪ್ತಿ ಏನಿದೆ ಆಭಾಮಂಡಲ, ಅದನ್ನ ಮರವನ್ನ ದಾಟಿ ಮೀರಿಸಿದ್ದೇನೆ. ಹಾಗಿದ್ದಾಗ ಮರ ಅದರ ಅಂತರ್ಗತದಲ್ಲಿ ಇದೆ. ನನ್ನ ವೇವ್ಸ್ ಇಂದ ಆ ಒಂದು ಮಂತ್ರಶಕ್ತಿ ಕಾರಣದಿಂದ ಉದುರುವಂತಾನೆ ಉದುರುತ್ತೆ. ಇದು ಹಿಂದೆ ನಮ್ಮ ಪೂರ್ವಜರು ಮಾಡ್ತಾ ಇದ್ರು. ಪಾಪ ಅವರು ಯಾವುದೇ ರೀತಿಯಾದಂಥ ಆತ್ಮ ಇತ್ಯಾದಿ ಏನು ಬಳಸ್ತಾ ಇರಲಿಲ್ಲ. ಬದಲಿಗೆ ಅವರ ಮಂತ್ರಶಕ್ತಿ ಅಂದ್ರೆ ಏನು, ಆ ಶಕ್ತಿಯ ಕಾರಣದಿಂದ ಆದೇಶವನ್ನ ಕೊಡ್ತಾ ಇದ್ರು, ಅದನ್ನ ಬೀಳ್ಸಂತ. ಆಗ ಕಾಯಿಗಳು ಬೀಳ್ತಾ ಇದ್ವು, ಹಣ್ಣು ಬೀಳ್ತಾ ಇದ್ವು ಅನ್ಕೊಳ್ಳಿ. ಮಂತ್ರಶಕ್ತಿಯಿಂದ ಮಾವಿನಕಾಯಿ ಉದುರುತ್ತೆ ಉದುರುತ್ತೆ. ಇದು ಇಲ್ಲಿ ವಿಷಯ ಆಯ್ತು. ಇದು ಹೀಗಿದ್ದಂಥ ಸಂದರ್ಭದಲ್ಲಿ ಧ್ಯಾನ ಮಾಡ್ತಕ್ಕಂಥ ದೇಹವನ್ನ ಯುದ್ಧಕ್ಕೆ ಕರ್ಕೊಂಡು ಹೋದ್ರೆ ಅದಾಗೋದಿಲ್ಲ. ಯಾವ ಯುದ್ಧಕ್ಕೆ ಬರ್ತಾ ಇರ್ತಾವ ದೇಹಗಳು, ಆ ದೇಹದೊಳಗೊಂದು ಜೀವ ಅಂತ ಇದೆ. ಆ ಜೀವಕ್ಕೊಂದು ನಿಯಂತ್ರಣದ ಕೀಲಿಕೈ ಅಂತ ಭಗವಂತ ಒಂದು ಇಟ್ಟಿರ್ತಾನೆ ವ್ಯವಸ್ಥೆನ. ಆ ಕೀನ ಟೈಟ್ ಮಾಡಿದ್ರೆ ಸಾಕು, ಯುದ್ಧಕ್ಕೆ ಬರೋದಿಲ್ಲ. ಆದ್ರೆ ಒಬ್ಬ ಮನುಷ್ಯ ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹ ಬಳಸಿ, ಬುದ್ಧಿ ಬಳಸಿ, ಶಕ್ತಿಯನ್ನ ಬಳಸಿ ಯುದ್ಧಕ್ಕೆ ಹೋಗ್ಬೋದು, ಆ ಸಾಮರ್ಥ್ಯ ಇರುತ್ತೆ. ಆದ್ರೆ ಧ್ಯಾನ ಮಾಡ್ತಕ್ಕಂಥವ್ರಿಗೆ ಆ ರೀತಿಯಾಗಿರೋದಿಲ್ಲ. ಈ ಎರಡು ವಿಧಾನದಲ್ಲಿ ಹಾಗಾದ್ರೆ ಭಗವಂತನ ಪಡಿತಕ್ಕಂತಹ ಸರಳ ಮಾರ್ಗ ಯಾವುದು? ಎರಡರಿಂದನೂ ಸಾಧ್ಯ ಇದೆ. ಆದ್ರೆ ಇದರಲ್ಲಿ ಭೌತಿಕ ಆಚರಣೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಆಧ್ಯಾತ್ಮಿಕ ವಿಭಾಗದಲ್ಲಿ ಇದ್ದಂತಹ ಪಕ್ಷದಲ್ಲಿ ಉತ್ಕೃಷ್ಟ ಶ್ರೇಣಿಗೆ ಸೇರಿದ್ರೆ ಆ ಒಂದು ಭೌತಿಕ ಜೀವನ ಏನಿರುತ್ತೆ ಅದು ಜೀವನದ ಕಾರ್ಯಗಳಾಗಿರಬಹುದು, ಹಾಗೆಯೇ ನಿಮ್ಮ ಇಷ್ಟಾರ್ಥಗಳು ಇರಬಹುದು, ಅದರಲ್ಲಿ ಸಾಂಸಾರಿಕ ಜೀವನವೂ ಒಂದಾಗಿರಬಹುದು, ಅಥವಾ ವ್ಯಾಪಾರ ಅಭಿವೃದ್ಧಿ, ಹೆಸರು, ಕೀರ್ತಿ ಇತ್ಯಾದಿ ಪ್ರತಿಷ್ಠೆಗೆ ಸಂಬಂಧಪಟ್ಟಂತ ಕಾರ್ಯಗಳಾಗಿರಬಹುದು. ಇದರಲ್ಲಿ ಜೀವಕ್ಕೆ ಆಸಕ್ತಿ ಎಲ್ಲ ಲುಪ್ತವಾಗಿರುತ್ತೆ, ಅಂದ್ರೆ ಮುಕ್ತಾಯ ಆಗಿರುತ್ತೆ. ಆ ಕಾರಣದಿಂದ ಸಮರ್ಥವಾಗಿ ನಿಭಾಯಿಸಲು ಆಗೋದಿಲ್ಲ ಜೀವಕ್ಕೆ. ಈ ಒಂದು ಪ್ರಾಕೃತಿಕವಾದಂತಹ ಈ ಭೂಮಂಡಲದ ವಿಧಾನಗಳ ಅಂತರ್ಗತದಲ್ಲಿ ಈ ಜೀವಿತ ಜೀವ ವಿಧಾನ, ಅದು ಮನುಷ್ಯ ವರ್ಗ ಏನು ನಡೀತಕ್ಕಂಥ ವಿಧಾನಕ್ಕಿರುತ್ತೆ, ಆ ಕಾರ್ಯಕ್ಕೆ ಮಾತ್ರ ತತ್ಪರರಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಬದಲಿಗೆ ಮನುಷ್ಯ ಸಾಮಾನ್ಯ ಜೀವದಂತೆ ಅವರು ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಎರಡು ವಿಧಾನದಲ್ಲಿ, ಭಕ್ತಿ ಮತ್ತು ಧ್ಯಾನದ ವಿಧಾನದಲ್ಲಿ ಈಶ್ವರ ಪ್ರಾಪ್ತಿಯನ್ನ ಮಾಡ್ಕೊಳ್ತಕ್ಕಂಥ ಸರಳ ಮಾರ್ಗ ಯಾವುದು? ಒಂದಕ್ಕೆ ನೀವು ಗಮನಿಸಿದ್ರೆ ಧ್ಯಾನದಲ್ಲಿ ಪಟ್ಟಂತ ಭಗವಂತನ ಹತ್ರ ತಲುಪ್ಬೋದು. ಭಕ್ತಿನಲ್ಲಿ ಧ್ಯಾನದಲ್ಲೂ ಪರೀಕ್ಷೆಗಳಿರ್ತಾವೆ, ಇಲ್ಲ ಅಂತ ಅಲ್ಲ. ಆ ಧ್ಯಾನವನ್ನು ಕೊಡೋದೇ ಪರೀಕ್ಷೆ ಎಲ್ಲ ಮುಗಿಸಿದ ನಂತರನೇ ಭಗವತ್ ಕೊಡೋದು.
ಭಕ್ತಿನಲ್ಲಿ ಆಚರಣೆಗಳನ್ನು ಮಾಡಬೇಕು. ದೇಹ ಶುದ್ಧಿಗೆ, ಮನಃಶುದ್ಧಿಗೆ, ಜೀವನ ಶುದ್ಧಿಗೆ ಅವಕಾಶಗಳಿರುತ್ತೆ. ಧ್ಯಾನದಲ್ಲಿ ಇದೆಲ್ಲ ಶುದ್ಧಿ ಮಾಡ್ಕೊಂಡು ಮಾಡ್ಕೊಂಡು ನಂತರನೇ ಧ್ಯಾನ ಪ್ರಾಪ್ತಿ ಆಗೋದು. ಹಾಗಾಗಿ ಭಕ್ತಿಯಲ್ಲಿ ಬೇಗ ಭಗವಂತನನ್ನ ಪಡೆಯಬಹುದು. ಧ್ಯಾನದಲ್ಲಿ ಅದಕ್ಕಿಂತಾನೂ ಸರಳವಾಗಿ ಬೇಗ ಪಡೆಯಬಹುದು. ಆದ್ರೆ ಈ ಜರ್ನಿ ನೀವು ಮುಗಿಸ್ಕೊಂಡು ಹೋಗಿರ್ತೀರಲ್ವಾ? ನಾವೆಲ್ಲ ಪೂಜೆ ಎಲ್ಲ ಮಾಡಿಲ್ಲ, ಬರೀ ಧ್ಯಾನ ಮಾಡ್ತಾ ಇದ್ದೆ. ಖಂಡಿತ ಧ್ಯಾನದಲ್ಲೂ ಕೂಡ ಆ ಶಕ್ತಿ ಇರುತ್ತೆ. ಆದರೆ ದೇಹ ಶುದ್ಧೀಕರಣ, ಬುದ್ಧಿ ಶುದ್ಧೀಕರಣ, ಜೀವನ ಶುದ್ಧೀಕರಣ ಆ ವಿಧಾನದಲ್ಲೂ ಭಕ್ತಿ ಇಲ್ಲದೇ ಆಗಿದ್ದರೆ ದೈವ ಪ್ರಾಪ್ತಿ ಸಾಧ್ಯ. ಇಲ್ದಿದ್ರೆ ನಾನು 5 ವರ್ಷದಿಂದ ಧ್ಯಾನ ಮಾಡ್ತಾ ಇದ್ದೀನಿ, 10 ವರ್ಷದಿಂದ ಮಾಡ್ತಾ ಇದ್ದೀನಿ, 15 ವರ್ಷದಿಂದ ಮಾಡ್ತಾ ಇದ್ದೀನಿ, 30 ವರ್ಷದಿಂದ ಮಾಡ್ತಾ ಇದ್ದೀನಿ, ನನಗೇನು ಅನುಭವ ಆಗಿಲ್ಲ, ಈ ದೇವ್ರು ಇರೋದೆಲ್ಲ ಸುಳ್ಳು, ಈ ದೇವ್ರನ್ನ ಯಾರನ್ನೂ ನಂಬೇಡಿ ಅಂತಾರಲ್ವಾ, ಅದು ಈಗಾಗತ್ತೆ. ಅದಕ್ಕೆ ದೇಹ ಶುದ್ಧಿ, ಬುದ್ಧಿ ಶುದ್ಧಿ, ಜೀವನ ಶುದ್ಧಿ ಅಗತ್ಯ ಇರುತ್ತೆ. ಇದು ಭಕ್ತಿಯಲ್ಲಿ ಬೇಗ ಬೇಗ ಮಾಡಿಬಿಡ್ತಾರೆ ಭಗವಂತ. ಹೀಗೆ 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 ನಿಮ್ಮ ಜೀವನದ ಏನೇ ಕಾರ್ಯಗಳು ನಡೀತಾ ಇರಲಿ, ಯಾವುದೇ ವಯಸ್ಸು ನಡೀತಾ ಇರಲಿ, ಯಾವುದೇ ವಿದ್ಯಾಭ್ಯಾಸ ಏನೇನೋ ಜೀವನದ ಏನೇನೋ ಇರ್ತಾವಲ್ವ, ಏನೇ ನಡೀತಾ ಇರಲಿ, ಆದರೂ ಕೂಡ ಅದನ್ನು ಕೊಡೋದು ಕೊಟ್ಟು 25% ಕೊಟ್ಟು 75% ಕೊಟ್ಟು ನಿಮ್ಮನ್ನು ಸರಿ ಮಾಡ್ತಾನೆ ಇರ್ತಾರೆ. ಅಲ್ಲಿ ದುಃಖ, ಸಂಕಟ, ವೇದನೆ, ಲಾಸು, ನಷ್ಟ, ಅಪಕೀರ್ತಿ, ಹಾಗೆ ಯಾವ್ಯಾವ್ದು ರೀತಿಯಲ್ಲಿ ವಿಫಲತೆ ಇದೆಲ್ಲವನ್ನು ಕೂಡ ಕೊಡ್ತಾನೆ ಇರ್ತಾರೆ. 25% ಭೂಮಂಡಲದ ಕೊಟ್ಟರೆ 75% ಅವ್ರ ಕಡೆನೇ ಹೇಳ್ಕೊತಾನೆ ಇರ್ತಾರೆ. ಅದೆಲ್ಲ ಕೊಟ್ಬಿಟ್ಟು ಹಿಂಗೆ ಜೀವನ, ಹಿಂಗೆ ಜೀವನ, ಹಿಂಗೆ ಜೀವನ, ಇಷ್ಟೇ ಜೀವನ ಕಣಪ್ಪ, ಇಷ್ಟೇ ಜೀವನ ಕಣಮ್ಮ ಅಂತ ಹೇಳ್ಬಿಟ್ಟು ಇಷ್ಟಿಷ್ಟೇ ಕೊಟ್ಬಿಟ್ಟು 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 ಅವ್ರ ಕಡೆ ಹೇಳ್ಕೊತಾ ಇರ್ತಾರೆ. ಈಗ ಬದಲಾಯಿಸ್ತಾರೆ. ಈಗ ಯಾವಾಗ ಬದಲಾಗ್ತೀರಾ? ಆಗ ಧ್ಯಾನ ವಿಭಾಗಕ್ಕೆ ಬರ್ತೀರಿ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ? ಭಗವಂತನ ಪ್ರಾಪ್ತಿ ಸರಳವಾಗುತ್ತೆ. ಭಕ್ತಿಯಲ್ಲೂ ಸಾಧ್ಯ, ಹಾಗೆ ಧ್ಯಾನದಲ್ಲೂ ಕೂಡ ಸಾಧ್ಯ. ಎಲ್ಲಿ ಭಗವಂತನಲ್ಲಿ ಸಮರ್ಪಣೆ ಅಂತಕ್ಕಂಥದ್ದಿರುತ್ತೆ, ಹಾಗೆ ಮನುಷ್ಯ ಕೆಲಸ ಕಾರ್ಯ ಮಾಡ್ತಾ ಇದ್ದಾಗ್ಲೂ ಕೂಡ ಭಗವಂತನ ಪಡೆದು ಬಿಡ್ತಾನೆ. ಕಾಯಕವೇ ಕೈಲಾಸ ಅಲ್ವೇ? ಹಾಗಾಗಿ ಕೆಲಸದಲ್ಲೂ ಕೂಡ ಭಗವಂತನನ್ನು ನಾವು ಕಾಣ್ತೇವೆ. ಹೀಗೆ ಭಗವಂತನ ಪ್ರಾಪ್ತಿಗೆ ಭಕ್ತಿಯಿಂದನೂ ಸಾಧ್ಯ. ನಮ್ಮ ಭಕ್ತಿ ಶಿರೋಮಣಿಗಳು, ಶಿರೋ ಅಂದ್ರೆ ನತ್ತಿಯ ಮಣಿಗಳು, ಮಿನುಗು ಮಣಿಗಳು ಅಂತ ಹೆಸರನ್ನು ಪಡ್ಕೊಂಡಾರೆ. ಭಕ್ತಿಯಲ್ಲಿ ಆಚರಣೆ ಮಾಡಿ ಯಶಸ್ಸನ್ನು ಪಡೆದಿದ್ದವರು, ಭಗವಂತನ ದರ್ಶನವನ್ನು ಪಡೆದಿರ್ತಕ್ಕಂಥವ್ರು. ಭಕ್ತಿಯಿಂದ ಆಗೋದಿಲ್ಲ ಅಂದ್ರೆ ಅವ್ರಿಗೆ ಅವಮಾನ. ಧ್ಯಾನದಲ್ಲಿ ಅಯ್ಯೋ ಅಯ್ಯೋ ಬೇರೆ ಬೇರೆ ಲೋಕಗಳಿಗೆಲ್ಲ ತಲುಪಿ ಆ ಭಗವಂತನನ್ನು ಕೂಡ ಪಡ್ಕೊಂಡಿರ್ತಕ್ಕಂಥ ಅವ್ರಿಗೆಲ್ಲ ಅಂತಂದ್ರೆ ಅದು ಅವಮಾನ. ಆ ರೀತಿ ಆಗಲ್ಲ. ಈ ಜೀವ ಅಂತದ್ದೆಲ್ಲ ನಡ್ಕೋಬಾರ್ದು. ಹಂಗೆ ಅವರು ಭಕ್ತಿ ಆಚರಣೆ ಮಾಡಿ ಭಗವಂತನನ್ನು ಪಡೆದಿದ್ದಾರೆ, ಇವರು ಧ್ಯಾನಾಚರಣೆ ಮಾಡಿ ಭಗವಂತನನ್ನು ಪಡೆದಿದ್ದಾರೆ. ಹಾಗಾಗಿ ಎರಡು ಮಾರ್ಗದಿಂದಾನೂ ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಂತ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಸ್ಮಿತಗಳು ಮಾರ್ಕೆಟ್ಗೆ ಇಟ್ಕೊಂಡು ಮನೆಯಲ್ಲಿ ಆಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ವ್ಯವಸ್ಥೆಗಳಲ್ಲಿ ನೀವು ಹಾಕಬಹುದು. ಎಡೆತೆಗ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹದಲ್ಲಿ ರೋಗ ರುಜಿನ ಬಾಧೆಗಳಾದರೆ ಆಸ್ಪತ್ರೆ ಮೆಡಿಷನ್ ಇಂದ ಏನು ಗುಣ ಆಗೋದಿಲ್ಲ. ಇದನ್ನು ಬಳಸ್ಕೊಳ್ಳಿ, ಅನುಕೂಲ ಪಡೆಯಿರಿ. ಆತ್ಮದ ಸಮಸ್ಯೆ ರೆಡ್ಯೂಸ್ ಆಗುತ್ತೆ. ಅವುಗಳಿಂದ ಉಂಟಾಗಿರ್ತಕ್ಕಂಥ ನೋವು ಬಾಧೆಗಳಾಗ್ತಾ ಇರ್ತವೆ, ಅದೆಲ್ಲ ಕಡಿಮೆ ಆಗುತ್ತೆ, ಹಂತ ಹಂತವಾಗಿ ನಿವಾರಣೆ ಕೂಡ ಆಗುತ್ತೆ. ಜಾತಕದಲ್ಲಿ ದೋಷ ಇದ್ದರೆ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೊಳ್ಳಿ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಹಾಗೆಯೇ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗ್ತವೆ. ನೀವು ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಹೊಸ ಹೊಸ ವಿಷಯಗಳನ್ನು, ಹೊಸ ಜ್ಞಾನವನ್ನು ಪಡೆದು ನಿಮ್ಮ ಜೀವನದಲ್ಲಿ ಅದರ ಅವಶ್ಯಕತೆ ಇದ್ದರೆ ಅಳವಡಿಸ್ಕೊಂಡು ನಡೆಯಬಹುದು. ಅನ್ಯರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಜ್ಞಾನ ಪ್ರಾಪ್ತಿಗೆ ಅವಕಾಶ ಆಗಲಿ ಅಂತ ಹೇಳ್ತಾ, ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಹಾಗೆ ಭಾರತದ ಕಾನೂನು, ಇಂಡಿಯನ್ ಲಾ ಚಾನಲ್ ಇದೆ, ಕಾನೂನಾತ್ಮಕ ವಿಷಯಗಳು, ಆ ಚಾನಲ್ ಕೂಡ ವೀಕ್ಷಿಸಿ. ನಿಮಗೆ ಹಿಂದಿ ಭಾಷೆ ಗೊತ್ತಿದ್ದರೆ ವಿಜಯ ಅಪರಾಜಿತ ಅಂತ ಹೇಳಿ ನಿನ್ನೆ ಯುಗಾದಿ, ಮೊನ್ನೆ ಯುಗಾದಿ, ಆ ಯುಗಾದಿ ದಿನದಂದು ಪ್ರಾರಂಭ ಮಾಡಿದ್ದೇನೆ. ನಿಮಗೆ ಹಿಂದಿ ಭಾಷೆ ಗೊತ್ತಿದ್ರೆ ಆ ಒಂದು ಚಾನಲ್ ಕೂಡ ವೀಕ್ಷಿಸ್ಬೋದು. ಅದರ ಲಿಂಕ್ ಈಗ ನೀವು ಸರ್ಚ್ ಮಾಡಿದ್ರೆ, ನಿನ್ನೆ, ಈಗ ಒಂದಿನ ಎರಡು ದಿನ ಆಗಿದೆ ಅಲ್ವಾ, ಅದು ಕ್ಲಿಕ್ ಮಾಡಿದಷ್ಟೊಂದು ಇದು ಸಿಗೋದಿಲ್ಲ, ಲೋಗೋ ಇದೇನು ಸಿಗೋದಿಲ್ಲ ಅಷ್ಟು ಸುಲಭವಾಗಿ. ಈಗ ಒಂದು ಸ್ವಲ್ಪ ದಿನ ಕಳಿಬೇಕು. ಆದರೆ ನೀವು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆದರೆ 6364205078 ಈ ನಂಬರಿಗೆ ಕರೆ ಮಾಡಿ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆದರೆ ಅಲ್ಲಿ ಲಿಂಕ್ ಸಿಗ್ತಾವೆ. ಅದನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.